tula rashi ತುಲಾ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆ ಬರಲಿದೆ. ಗುರುಗಳು 8 ತಿಂಗಳುಗಳಿಂದ ನಿಮ್ಮ ಜಾತಕದಲ್ಲಿ ಉತ್ತಮ ಸ್ಥಿತಿಯಲ್ಲಿಲ್ಲ. ಗುರುಗಳು ಉತ್ತಮ ಸ್ಥಿತಿ ಮತ್ತು ದೃಷ್ಟಿ ಇಲ್ಲದಿದ್ದರೆ ವರ್ಷಪೂರ್ತಿ ಉತ್ತಮ ಸಮಯ ಕಾಣುವುದು ಕಷ್ಟವಾಗುವುದು. ಆದರೆ ಈ ವರ್ಷ ಸ್ವಲ್ಪ ಬೇರೆದನ್ನೇ ಕಾಣಲಿದ್ದೀರಿ. ಗುರುಗಳು 8ನೇ ಮನೆಯಲ್ಲಿ 13 ಮೇವರೆಗೂ ಇರುವರು. ಇಲ್ಲಿಯವರೆಗೂ ಪರೀಕ್ಷೆಗಳನ್ನು ಎದುರಿಸಿದ್ದೀರಿ. ಇದನ್ನು ಒಂದು ಪಾಠವಾಗಿ ಸ್ವೀಕರಿಸಿ ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆಯ ಫಲವಾಗಿ ಒಳ್ಳೆಯದನ್ನು ಗುರುಗಳು ನೀಡುವರು. ನಿಮ್ಮ ಹೂಡಿಕೆ ಮತ್ತು ಇನ್ಸೂರೆನ್ಸ್ ಹಾಗೂ ಪಿತ್ರಾರ್ಜಿತದಿಂದ ಆಸ್ತಿಗಳು ದೊರೆಯುವುದು. ಮೆಡಿಟೇಷನ್, ದಾನ, ಧರ್ಮದ ಯೋಚನೆ ಮಾಡುವಿರಿ. ವಿದೇಶಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯವಹರಿಸುವವರಿಗೆ ಉತ್ತಮವಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು. ಮನೆ ಖರೀದಿಸುವಿರಿ, ಆದರೆ ಅದಕ್ಕೆ ಸರಿಯಾದ ಮೊತ್ತ ಖರ್ಚಾಗುವುದು. ಮೇ 14 ಗುರುಗಳು 9ನೇ ಸ್ಥಾನಕ್ಕೆ ಅಂದರೆ ಧರ್ಮಭಾವಕ್ಕೆ ಬರುವರು. ಭಾಗ್ಯಭಾವದ ಕಾರಕನಾಗಿ ಭಾಗ್ಯ ಸ್ಥಾನಕ್ಕೆ ಬಂದಾಗ ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹವಾಗುವುದು. ಗುರು ಹಿರಿಯರ ಅನುಗ್ರಹ, ತಂದೆಯ ಸಹಕಾರ ಹಾಗೂ ಅನುಗ್ರಹ ದೊರೆಯುವುದು. ಆಧ್ಯಾತ್ಮದಲ್ಲಿ ಆಸಕ್ತಿ, ಆಧ್ಯಾತ್ಮ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ತುಂಬಾ ಉತ್ತಮವಾಗಿರುವುದು. ಕೆಲವರಿಗೆ ಗುರುಗಳ ಸಾನ್ನಿಧ್ಯ ದೊರೆಯುವುದು. ದೂರ ಪ್ರಯಾಣಕ್ಕೆ ಮಾರ್ಗ ಸುಗಮವಾಗುವುದು. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿರುವವರಿಗೆ ಮೇ 18ರ ನಂತರ ತುಂಬಾ ಅನುಕೂಲಕರವಾಗಿದೆ. ಆರೋಗ್ಯ ಉತ್ತಮವಾಗಿರುವುದು, ಉಲ್ಲಾಸ, ಉತ್ಸಾಹ ತುಂಬಿರುವುದು. ಪ್ರೇಮ ಸಂಬಂಧಗಳಲ್ಲಿರುವವರಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ. ಬರಹಗಾರರಿಗೆ ತಮ್ಮ ಪುಸ್ತಕಗಳ ಪಬ್ಲಿಷಿಂಗ್ ಆಗುವುದು. ಸಣ್ಣ ಪುಟ್ಟ ಪ್ರಯಾಣವೂ ಇರುವುದು. ನಿಮ್ಮ ಕಿರಿಯ ಸೋದರ ಸೋದರಿಯರಿಗೆ ನಿಮ್ಮಿಂದ ಲಾಭವಾಗುವುದು. ಮಂತ್ರ ಸಾಧನೆಗೆ ಸಮಯ ಉತ್ತಮವಾಗಿದೆ. ನಿಮಗೆ ಉತ್ತಮ ಅವಕಾಶಗಳು ದೊರೆಯುವು. ನಿಮ್ಮ ಆದಾಯ ಹೆಚ್ಚುವುದು. ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಳವನ್ನು ಕಾಣುವುದು. ನಿಮ್ಮ ಮಾತು ನಮ್ರವಾಗುವುದು. ಎಲ್ಲರೂ ನಿಮ್ಮ ಮಾತಿಗೆ ಆಕರ್ಷಿತರಾಗುವರು. ಒಟ್ಟಾರೆ ಗುರುಗಳು ಉತ್ತಮ ಫಲ ನೀಡುವರು. ಮಾರ್ಚ್ 30ರವರೆಗೂ ಶನಿ ನಿಮ್ಮ 5ನೇ ಮನೆಯಲ್ಲಿರುವರು. ಅದು ಅಷ್ಟು ಉತ್ತಮವಲ್ಲ. ಶಿಕ್ಷಣ ಮತ್ತು ವೃತ್ತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುವರು. ಜನಗಳಿಗೆ ನಿಮ್ಮ ಮೇಲೆ ಭರವಸೆ ಕಮ್ಮಿ ಇರುವುದು. ಹಣಕಾಸಿನ ವಿಷಯದಲ್ಲಿ ನಷ್ಟಗಳನ್ನು ಅನುಭವಿಸುವ ಸಂಭವವಿದೆ. 30 ಮಾರ್ಚ್ನಿಂದ ಶನಿದೇವರು ನಿಮ್ಮ 6ನೇ ಮನೆಗೆ ಪ್ರವೇಶ ಮಾಡುವರು. ತುಲಾರಾಶಿಗೆ ಶನಿಯು ಯೋಗಕಾರಕ ಗ್ರಹ. ಶನಿಗೆ 6ನೇ ಮನೆ ಅತಿ ಪ್ರಿಯವಾದುದು. ಇಲ್ಲಿ ನಿಮಗೆ ತುಂಬಾ ಒಳ್ಳೆಯ ಫಲಿತಗಳನ್ನು ನೀಡುವರು. ಇದೇ ಮನೆಯಲ್ಲಿ ವರ್ಷದಿಂದ ರಾಹು ಕುಳಿತಿರುವರು. ಅವರು ಒಳ್ಳೆಯ ಪರಿಣಾಮ ನೀಡುತ್ತಿರುವರು. ಶನಿ ನಿಮಗೆ ಯೋಗಕಾರಕ ಮತ್ತು ಉತ್ತಮ ಭಾವದಲ್ಲಿ ಇರುವುದರಿಂದ ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ. ಹೊಸ ಕೆಲಸ ದೊರೆಯುವುದು, ಪ್ರಮೋಷನ್ಗಳು ಸಿಗುವುದು, ಜನರು ನಿಮ್ಮನ್ನು ಮೆಚ್ಚುವರು ಮತ್ತು ನಿಮಗೆ ಒಳ್ಳೆಯ ರೆಕಾಗ್ನಿಷನ್ ಸಿಗುವುದು. ಟ್ರಾನ್ಸ್ಫರ್ ನಿಮ್ಮ ಇಚ್ಛೆಯ ಜಾಗದಲ್ಲಿ ಸಿಗುವುದು.
ವಿದೇಶ ಹೋಗ ಬಯಸುತ್ತಿರುವವರಿಗೆ ಪ್ರಯಾಣ ಯೋಗವಿರುವುದು. ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುವುದು. ನೀವು ನಿಮ್ಮ ಮೇಲಾಧಿಕಾರಿಗಳ ಹಾಗೂ ಜನಗಳಿಂದ ಗುರುತಿಸಲ್ಪಡುವಿರಿ. ನಿಮ್ಮ ಬಾಳ ಸಂಗಾತಿಯು ತಮ್ಮ ಕೆಲಸದಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಜನಸೇವೆಯನ್ನು ಮಾಡುವಿರಿ. ನಿಮ್ಮ ವ್ಯಕ್ತಿತ್ವದಲ್ಲಿ ಮೆರುಗು ಇರುವುದು. ಈ ಸಮಯದಲ್ಲಿ ಆಸ್ತಿ ಖರೀದಿ ಮಾಡಬಹುದು. ಒಟ್ಟಾರೆ ಶನಿಯ ಚಲನೆ ಉತ್ತಮವಾಗಿದೆ. ಇನ್ನು ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ಮೇ 18ರವರೆಗೂ ರಾಹು ನಿಮ್ಮ ಆರನೆಯ ಮನೆಯಲ್ಲಿರುವರು. ಶತ್ರುಗಳಿಂದ ನಿಮ್ಮಿಂದ ದೂರ ಉಳಿಯುವರು. ರೋಗ, ಋಣ, ಶತ್ರುಗಳ ಬಾಧೆಯಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆ ನೀಡುವರು. ನಿಮ್ಮಲ್ಲಿ ಕಾಂಪಿಟೇಟಿವ್ನೆಸ್ ಬರುವುದು. ಇದರಿಂದಾಗಿ ಜನರಲ್ಲಿ ಗುರುತಿಸಲ್ಪಡುವಿರಿ. ಮೇ 19ರಿಂದ ರಾಹು ನಿಮ್ಮ ಐದನೆಯ ಭಾವಕ್ಕೆ ಬರುವರು. ಇಲ್ಲಿ ನಿಮ್ಮ ಬುದ್ಧಿ ಮತ್ತು ವಿವೇಕತನದ ಬಗ್ಗೆ ನಿಮಗೆ ಗರ್ವ ಬರುವಂತೆ ಮಾಡುವರು. ಹಾಗಾಗಿ ನಿಮ್ಮ ವ್ಯವಹಾರಗಳನ್ನು ಅಹಂಭಾವದಿಂದ ನೆರವೇರಿಸುವುದು ಬೇಡ. ಕೆಟ್ಟ ಹವ್ಯಾಸಗಳು ಮತ್ತು ಒಲವುಗಳಿಂದ ದೂರವಿರಿ. ಗರ್ಭಿಣಿ ಸ್ತ್ರೀಯರಿಗೆ ಸಮಸ್ಯೆಗಳು ಬರಬಹುದು, ಆದರೂ ಗುರುಗಳ ಅನುಗ್ರಹದಿಂದ ಎಲ್ಲವನ್ನೂ ನಿಭಾಯಿಸುವಿರಿ. ವರ್ಷದಾರಂಭದಲ್ಲಿ ಕೇತು ನಿಮ್ಮ 12ನೇ ಭಾವದಲ್ಲಿರುವರು. ಇದು ಅಂತ ಉತ್ತಮವೂ ಅಲ್ಲ, ಕೆಟ್ಟದ್ದು ಅಲ್ಲ. ಆಧ್ಯಾತ್ಮಕ್ಕೆ, ಧಾರ್ಮಿಕ ಯಾತ್ರೆ ಹಾಗೂ ಆಧ್ಯಾತ್ಮ ಸಂಗತಿಗೆ 12ನೇ ಕೇತು ಉತ್ತಮವಿರುವುದು. ಲೌಕಿಕ ವಿಷಯಗಳಿಗೆ ಅಷ್ಟು ಉತ್ತಮರಲ್ಲ. ನಿಮ್ಮ ಕುಂಡಲಿಯಲ್ಲಿ ಕೇತು ಉತ್ತಮವಿಲ್ಲದಿದ್ದಲ್ಲಿ ಕಾಯಿಲೆಗಳು ನೀಡಬಹುದು, ಜಗಳಗಳಾಗಬಹುದು, ಶತ್ರುಗಳು ಹುಟ್ಟಿಕೊಳ್ಳುವರು. 18 ಮೇ ಕೇತು 11ನೇ ಮನೆಗೆ ಬರುವರು. ಆಗ ಉತ್ತಮ ಫಲಿತಗಳನ್ನು ನೀಡುವರು. ಇಲ್ಲಿ ಕೇತು ನಿಮಗೆ ಮಿತ್ರರಿಂದ ಲಾಭ, ನಿಮ್ಮ ಹಿರಿಯ ಒಡ ಹುಟ್ಟಿದವರಿಂದ ಲಾಭವಾಗುವುದು. ನೆಟ್ವರ್ಕಿಂಗ್, ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಲಾಭ ಸಿಗುವುದು. ಹೂಡಿಕೆಯಿಂದ ಲಾಭ, ನಿಮ್ಮ ಪ್ರತಿದ್ವಂದ್ವಿಯೊಂದಿಗೆ ವಿಜಯ ಸಾಧಿಸುವಿರಿ. ಆದಾಯದ ಹೊಸ ಮೂಲಗಳು ದೊರೆಯುವುದು. ಹೆಚ್ಚಿನ ಒಳಿತಿಗಾಗಿ ಗಣೇಶನ ಆರಾಧನೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡಿ. ತುಲಾರಾಶಿಯವರಿಗೆ ಈ ವರ್ಷ ಈ 10 ಘಟನೆಗಳು ನಡೆದೇ ನಡೆಯುತ್ತೆ. ಮೊದಲನೆಯದಾಗಿ ತುಲಾ ರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ, ಉತ್ತಮ ಹೆಸರು, ಗೌರವ, ಮರ್ಯಾದೆ, ಪ್ರತಿಷ್ಠೆಗಳು ದೊರೆಯುವುದು. ಉದ್ಯೋಗದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುವುದು. ಮನೆ ಅಥವಾ ನಿವೇಶನ ಸಾಲಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಮೇ ನಂತರದಲ್ಲಿ ಸಾಲ ದೊರೆಯುವುದು. ವಿದೇಶ ಪ್ರಯಾಣ ಬಯಸುತ್ತಿರುವವರಿಗೆ ವಿದೇಶ ತೆರಳುವ ಅವಕಾಶವಿದೆ. ಮಿತ್ರರಿಂದ, ಆಪ್ತರಿಂದ ತುಂಬಾ ಅನುಕೂಲ ಸಿಗುವುದು. ಹೊಸ ವ್ಯಾಪಾರ ಮಾಡಬೇಕೆಂದುಕೊಂಡಿರುವವರಿಗೆ ಮೇ ನಂತರದಲ್ಲಿ ಉತ್ತಮ ಫಲ. ಪಿತ್ರಾರ್ಜಿತ ಆಸ್ತಿ ಸಿಗುವುದು. ನಿಮ್ಮ ರೋಗ, ಋಣ, ಶತ್ರುಗಳ ನಿರ್ಮೂಲನೆಯಾಗುವುದು. ಆರೋಗ್ಯದಲ್ಲಿ ಸುಧಾರಣೆಯಾಗುವುದು. ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹಯೋಗವಿರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ. ವಿದೇಶದಲ್ಲಿ ಕೆಲಸ ನಿರ್ವಹಿಸುತ್ತಿರುವವರಿಗೆ ವೃತ್ತಿಯಲ್ಲಿ ವೃದ್ಧಿ. ನಿಮ್ಮ ದಶಾ ಅಂತರ್ದಶಾ ಉತ್ತಮವಿದ್ದರೆ ನೀವು ಮುಟ್ಟಿದ್ದೆಲ್ಲ ಬಂಗಾರ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.